ನಮಸ್ಕಾರ ನನ್ನ ಸ್ನೇಹಿತರಿಗೆಲ್ಲ. ಸ್ನೇಹಿತರೆ ಎಲ್ಲರಿಗೂ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ನಾನಿವತ್ತು ರೇಷ್ಮೆ ಬಗ್ಗೆ ಮಾಹಿತಿನ ಕೊಡ್ತಾ ಇದ್ದೀನಿ. ಏನಪ್ಪ ಮಾಹಿತಿ ಅಂದರೆ ಸ್ನೇಹಿತರೆ, ರೇಷ್ಮೆ ಹುಳ ನಾವು ಯಾವ ರೀತಿ ಬಿಟ್ಟರೆ ಗೂಡು ಚೆನ್ನಾಗಿ ಸಿಗುತ್ತೆ, ಕಟ್ಟುತ್ತೆ ಮತ್ತು ಮಾರ್ಕೆಟಲ್ಲಿ ಒಳ್ಳೆ ಬೆಲೆ ಸಿಗುತ್ತೆ ಮತ್ತು ರೀಲಿಂಗು ರೀಲರ್ಸ್ಗಳಿಗೆ ಎಷ್ಟು ಉಪಯೋಗ ಆಯಿತು, ರೀಲಿಂಗ್ ಚೆನ್ನಾಗಿ ಬಿಡುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿನ ಕೊಡೋಣ ಅಂತ ನಾನಿವತ್ತು ವಿಡಿಯೋ ಮಾಡ್ತಾ ಇದ್ದೀನಿ ನನ್ನ ಪ್ರೀತಿಯ ರೇಷ್ಮೆದಾರರಿಗೆ ಮತ್ತು ಇನ್ನಿತರ ರೇಷ್ಮೆ ಬೆಳೆಯೋರಿಗೆ. ಸ್ನೇಹಿತರೆ, ರೇಷ್ಮೆ ಹುಳ ಇದು ಹತ್ತು ಕಾಲುಗಳು, ಆರು ಕೈ, ಹದಿನೆಂಟು ಸ್ಟಿಕ್ಕರ್ಗಳನ್ನ ಸೈಡಲ್ಲಿ ಆ ಕಡೆ ಒಂಬತ್ತು ಈ ಕಡೆ ಒಂಬತ್ತು ಸ್ಟಿಕ್ಕರ್ಗಳನ್ನ ಹೊಂದಿದೆ. ಇದು ಇಪ್ಪತ್ತೆರಡು ದಿನಕ್ಕೆ ಈ ಥರ ಹಣ್ಣಾಗುತ್ತೆ. ಬೇಗನೆ ನಮ್ಮ ರೈತರಿಗಿದು ಅಮೌಂಟು ಸಿಗುತ್ತೆ. ಇಪ್ಪತ್ತೆರಡು ದಿನಕ್ಕೆ, ಕೆಲವು ದಿನ ಬೇಸಿಗೆಯಲ್ಲಿ ಹತ್ತೊಂಬತ್ತು ದಿನ ಅದು ಇಪ್ಪತ್ತು ದಿನಕ್ಕೇ ಅವರು ಅಮೌಂಟ್ ತಗೊಬಿಡ್ತಾರೆ. ಅದು ಎಷ್ಟು ಈಸಿಯಾಗಿ ತಗೋತಾರೆ ಅಷ್ಟೇನೆ ಇದನ್ನ ಶ್ರಮ ಐತೆ. ರೇಷ್ಮೆ ಹುಳ ಬೆಳಿಬೇಕಾದ್ರೆ ಅಷ್ಟೊಂದು ಕಷ್ಟ ಐತೆ, ರಿಸ್ಕ್ ಐತೆ. ಜರದಿಂದ ಎದ್ದ ಮೇಲೆ ಎಂಟು ದಿನ ಅನ್ನೋದು ಎಣ ಬಿಟ್ಬಿಟ್ಟು ಮಾಡೋ ಕೆಲಸ ಅಂತ ಮೊದಲೇ ಹಿರಿಯವರು ಇದ್ರ ಬಗ್ಗೆ ಹೇಳೋರೆ. ಆದ್ರಿಂದನೇ ರೇಷ್ಮೆ ಬ ಅಷ್ಟೊಂದು ಕಷ್ಟ, ದುಡ್ಡು ಅಷ್ಟೇ ಸುಲಭವಾಗಿ ಬೇಗನೆ ಸಿಗ್ತದೆ, ಶ್ರಮ. ಏನಪ್ಪ ಸ್ನೇಹಿತರೆ ಅಂದರೆ, ನಾವು ರೇಷ್ಮೆ ಹುಳನ ಯಾವತ್ತು ಚಂದ್ರಿಕೆ ಮ್ಯಾಕೆ ಬಿಡಬೇಕಾದ್ರೆ ನಾಲ್ಕು ಇಂಚು ಒಂದು ಹುಳದಂತೆ ನಾವು ರೇಷ್ಮೆ ಹುಳನ ಹಣ್ಣಾದ್ಮೇಲೆ ಬಿಡಬೇಕು. ಬಿಟ್ಟಾದ್ಮೇಲೆ ನಾವು ಚಂದ್ರಿಕೆ ಹುಳನ ಯಾವತ್ತೂ ಒಂದರಿಂದ ಒಂದು ಜೋಡಿಸಿ ಇಡಬಾರ್ದು. ಮನೆಯಲ್ಲಿ ಜೋಡಿಸಿಟ್ಟಾಗ ಏನಾಯ್ತು ಅಂದರೆ, ರೇಷ್ಮೆ ಹುಳ ಗೂಡು ಕಟ್ಟಬೇಕಾದ್ರೆ ಇದ್ರ ಬಾಯಲ್ಲಿ ಒಂದು ಪ್ಯೂಪು ಥರ ಬರ್ತದೆ, ನೀರಿನ ಅಂಶ ಥರ, ಗಮ್ ಥರ ಬರ್ತದೆ. ಗಮ್ಮು ಏನು ಮಾಡ್ತದೆ, ಗಾಳಿಗೆ ಆರಲ್ಲ. ಒಂದು ಮೇಲೆ ಒಂದು ಸ್ಟೆಪ್ ಹಾಕಿದಾಗ ಹದಿನೈದು ಚಂದ್ರಿಕೆ ಅಥವಾ ಇಪ್ಪತ್ತು ಚಂದ್ರಿಕೆ ಗೂಡು ಆದಮೇಲೆ ಒಂದು ಅರ್ಧ ಮುಕ್ಕಾಲು ಭಾಗ ಕಟ್ಟಾದ್ಮೇಲೆ ನೀವು ಸ್ಟೆಪ್ ಹಾಕ್ಬೋದು. ಅವಾಗ ಏನಾಯ್ತು ಅಂದರೆ ಸ್ನೇಹಿತರೆ, ನೀವು ಏಕ್ದಮ್ ಸ್ಟೆಪ್ ಹಾಕಿದಾಗ ರೇಷ್ಮೆ ಹೊಂದ್ಕೊಂಡು ಅಂಟ್ಕೊಂಡು ರೀಲಿಂಗ್ ಆಗಲ್ಲ. ರೀಲಿಂಗ್ ಆಗಿದಾಗ ರೇಷ್ಮೆ ರೀಲರ್ಸ್ಗಳು ಅವಾಗ ಏನು ಮಾಡ್ತಾನೆ, ಒಂಬತ್ತು ಕೆ ಜಿ ತಗೋಬೇಕಾದ್ರೂ ಹತ್ತು ಕೆ ಜಿ ಗೂಡನ್ನ ತಗೋತಾನೆ. ಆಗ ಅವನು ರೇಷ್ಮೆ ನೂಲ ಬಿಚ್ಚಕ್ಕೆ ಕಷ್ಟ ಆಯ್ತದೆ ಅವನಿಗೆ, ಆಳುಗಳು ಜಾಸ್ತಿ ಆಯ್ತದೆ. ಅವಾಗ ಏನಾಯ್ತು, ಅವ್ನು ಸಂಕಷ್ಟಕ್ಕೆ ಒಳಗಾಯ್ತಾನೆ ರೇಷ್ಮೆಗಳು. ನಮ್ಮ ರೈತರುಗಳಿಗೂ ಮಾರ್ಕೆಟಲ್ಲಿ ರೀಲರ್ಸು ಅಮೌಂಟ್ ಕೊಡಲ್ಲ, ಜಾಸ್ತಿ ಕೊಡಲ್ಲ. ಅವ್ನು ಮುಟ್ಟು ನೋಡಿದಾಡಿ ಕಾಣ್ಕೋತಾನೆ, ಇದು ಈ ಗೂಡು ಚೆನ್ನಾಗೈತೆ, ಕ್ವಾಲಿಟಿ ಐತೆ, ಕ್ವಾಲಿಟಿ ಇಲ್ಲ ಅಂತ. ಅವಾಗ ಏನಾಯ್ತು, ನಮ್ಮ ಗೂಡಿಗೆ ಒಳ್ಳೆ ಬೆಲೆ ಸಿಕ್ಕಲ್ಲ, ಕಮ್ಮಿ ಬೆಲೆ ಸಿಗ್ತದೆ. ಇದೇನಪ್ಪ ನಾನು ಈ ಪಾಟಿ ಕಷ್ಟ ಬೀಳ್ದು ಬೆಳೆದೆ, ಮಾರ್ಕೆಟಲ್ಲಿ ನನ್ನ ಗೂಡಿಗೆ ಬೆಲೆ ಇಲ್ಲ ಅಂತ ನಾವು ಚಿಂತೆ ಮಾಡಬೇಕು. ಆದ್ರಿಂದನೇ ರೇಷ್ಮೆ ಬೆಳೆ ಬೆಳೆಗಾರರು ರೇಷ್ಮೆ ಚಂದ್ರಿಕೆನ ನೋಡಿ ಈ ಥರ ನಿಲ್ಲಿಸಿದ್ರೆ ಈ ಥರ ಮರದಡೆ ಅಥವಾ ಸೀಟಡೆ ಹಾಕಿರ್ತಾರೆ, ಆ ಆ ಥರ ನಿಲ್ಲಿಸ್ಬೇಕು. ಒಬ್ಬರು ಚಂದ್ರಿಕೆ ಮನೇಲೂ ಅಷ್ಟೇ ನೀವು ನೋಡಿರ್ಬೋದು, ಗೂಡಲ್ಲ ಗೂಡು ಹುಳ ಎಲ್ಲ ಮೇಲ್ಗಡೆ ಹೊಂಟೋಗ್ಬಿಟ್ಟು ಒಂದೇ ತಾವು ಕಟ್ಬಿಟ್ಟು ಉಚ್ಚೆಗೂಡು, ಮೆಲ್ಟ್ಗೂಡು, ಜೇಂಟಿಗೂಡು ಈ ಥರ ಗೂಡುಗಳೆಲ್ಲ ಪ್ರಾಬ್ಲಮ್ಗಳು ಬರ್ತವೆ. ಅವಾಗ ಏನಾಯ್ತು, ನಮ್ಮ ರೈತನಿಗೆ ಒಂದು ಕೆ ಜಿ ಗೂಡು ಹೋದರೆ ಒಂದು ಇದರಲ್ಲಿ ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಲಾಸ್ ಆಯ್ತದೆ. ಈ ಮೆಥಡ್ಗಳೆಲ್ಲ ನಮ್ಮ ರೈತರುಗಳು ಉಪಯೋಗ ಮಾಡಿಕೊಂಡು ಲಾಭ ಪಡ್ಕೋಬೇಕಂತ ನಾನು ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಇನ್ನೊಂದು ವಿಚಾರ ಸ್ನೇಹಿತರೆ, ರೇಷ್ಮೆ ಹುಳ ಯಾವತ್ತೂ ನಿಧಾನಕ್ಕೆ ಹಾಕಬೇಕು. ರೇಷ್ಮೆ ಅದು ಬರೋ ಸಮಯದಲ್ಲಿ ಬಾಯಲ್ಲಿ ಪ್ಯೂಪ ಬೇಗ ಬೇಗ ಬಂದ್ಬಿಡ್ತದೆ. ಆದಷ್ಟು ನಾವು ಬೇಗನೆ ರೇಷ್ಮೆ ಹುಳು ಹುಳನ ಚಂದ್ರಿಕೆಗೆ ಸೇರಿಸ್ದಾಗದು ಬೇಗನೆ ಮನೆ ಮಾಡೋಕ್ಕೋಸ್ಕರ ಕಾಯ್ತಾ ಇರ್ತದೆ. ಆದಷ್ಟು ನಾವು ಮರದನಳ್ಳಿಯಲ್ಲಿ ಚಂದ್ರಿಕೆನ ನಿಲ್ಲಿಸಬೇಕು. ನಿಲ್ಲಿಸಿದಾಗ ಅದೇನು ಮಾಡ್ತದೆ ಅಂದರೆ ಗಾಳಿ ವಾತಾವರಣದಿಂದ ರೇಷ್ಮೆ ಬಾಯಿಂದ ಬಂದಾಗ ಗಾಳಿ ವಾತಾವರಣ ಆಟೋಮೆಟಿಕ್ಕಾಗಿ ಇನ್ನೊಂದು ಸತಿ ನೂಲು ಬಂದಾಗ ರಿಪೀಟ್ ಬಂದಾಗ ಆರೈತದೆ. ಅದಕ್ಕೋಸ್ಕರ ನಾವು ಮರದಡೆ ಅಥವಾ ಈ ಥರ ನಳ್ಳಡೆ ಬಿಟ್ಟಾಗ ಗೂಡು ಕ್ವಾಲಿಟಿ ಚೆನ್ನಾಗಿರ್ತದೆ, ನಿಮಗೆ ಮಾರ್ಕೆಟಲ್ಲೂ ಒಳ್ಳೆ ಬೆಲೆ ಸಿಗ್ತದೆ. ಅದು ಆ ಥರ ಮೆಥಡ್ ನಾನು ಉಪಯೋಗಿಸ್ಕೊಂಡು ಮಾಡ್ಬೇಕು. ಇನ್ನೊಬ್ರು ಏನು ಮಾಡ್ತಾರೆ, ದಾರ ಕಟ್ಟಿ ದಾರ ಕಟ್ಟಿ ನೇತಾಕ್ಬಿಡ್ತಾರೆ. ಅವಾಗೂ ಸಹಿತ ಅದೇನಾಗುತ್ತೆ ಅಂದರೆ ಹುಳ ಮೇಲಕ್ಕೆ ಬಂದು ಪರೆ ಹೊಡೆದು ಹೊಡೆದು ಸಾಕಾಗಿ ಅಷ್ಟೊಂದಾಗಿ ತುಂಡಾಗಿ ನೂಲೆಲ್ಲ ವೇಸ್ಟ್ ಮಾಡಿ ಗೂಡು ಕ್ವಾಲಿಟಿನ ಹಾಳು ಮಾಡ್ಬಿಟ್ಟು ಆಮೇಲೆ ಹೋಗಿ ಕಟ್ತದೆ. ಒಬ್ಬೊಬ್ಬ ಪ್ಲಾಸ್ಟಿಕ್ ಚಂದ್ರಿಕೆನೂ ಸಹಿತ ಬೈ ಬೆಟಾಮ್ ಅಂತೀವಲ್ಲ, C B C S ಆರು ಅದನ್ನ ಬಂದ್ಬಿಟ್ಟು ಸಿ ಬಿ ಗೂಡ್ಗೂ ಚಂದ್ರಿಕೆನ ಹಾಕ್ತಾರೆ. ವೈಟ್ ಗೂಡ ನಾವು ಎಫ್ ಎಸ್ ಸಿ ಅಂತೀವಲ್ಲ, ಅದು ವೈಟ್ ಗೂಡಿಗೆ ಬಳಸೋ ಚಂದ್ರಿಕೆನ ಸಿ ಬಿ ಗೂಡ್ಗೂ ಹಾಕಿದಾಗ ಆ ಗೂಡು ಸಹಿತ ಕ್ವಾಲಿಟಿ ಬರಲ್ತು, ಎಲ್ಲ ಆಕ್ಲಿ ಗೂಡು ಜಲ್ಲಿ ಗೂಡು ಥರ ಕಟ್ತದೆ. ಆವಾಗೂ ಸಹಿತ ನಮ್ಮ ರೈತರುಗಳಿಗೆ ಒಳ್ಳೆ ಬೆಲೆ ಸಿಗಲ್ತು ಮಾರ್ಕೆಟಲ್ಲಿ. ಇದೆಲ್ಲ ಮೆಥಡ್ ಉಪಯೋಗಿಸ್ಕೊಂಡು ನಮ್ಮ ರೈತ ರೇಷ್ಮೆನ ಕಷ್ಟಪಟ್ಟು ಬೆಳೆದತಕ್ಕಂತೆ ಮೂರು ಕಾಸು ನೋಡ್ಬೋದ. ಆದರೆ ನಾವು ಹುಳನ ನೀಟಾಗಿ ಬಿಟ್ಟು ಶಿಸ್ತಾಗಿ ಕಾಯ್ ಕಾಪಾಡ್ಕೋಬೇಕು. ಅದು ಅಲ್ಲದೆ ಸ್ನೇಹಿತರೆ, ಈ ರೇಷ್ಮೆ ಹುಳ ನಾವು ಬೆಳಿಬೇಕಾದ್ರೆ ಅದನ್ನ ಕಾಪಾಡ್ಕೋಬೇಕಾದ್ರೆ ಭಾಳ ಹಿಂಸೆ. ಯಾಕಂದ್ರೆ ಇರುಬು ಸಹಿತ ಇರುಬು, ಕೊಕ್ಕರೆ, ಈ ಇನ್ನಿತರ ರೋಗಗಳು, ಆಲ್ದೊಂಡು ಇವೆಲ್ಲ ಕಾಯಿಲೆ ಮತ್ತು ಇವೆಲ್ಲ ಬಚಾಯಿಸಿ ನಾವು ರೇಷ್ಮೆ ಗೂಡು ಕಟ್ಟಿಸ್ಬೇಕು. ಅಷ್ಟೇ ಶ್ರಮ ಅಂತ ಹೇಳ್ದಂಗೆ ನಾನು ಸ್ನೇಹಿತರೆ. ಆದ್ರಿಂದನೇ ರೇಷ್ಮೆ ಗೂಡು ಪ್ರತಿಯೊಬ್ಬ ರೈತರುಗಳು ಬೆಳಿಬೇಕು, ಮುಂದೆ ಬನ್ನಿ ಅಂತ ತಿಳಿಸ್ತೀನಿ ನನ್ನ ಸ್ನೇಹಿತರೆ. ರೇಷ್ಮೆ ಹುಳುಗಳು ಸಾನೆ ಬಿಸಿಲಾದ್ರೂ ಸಹಿತ ಸ್ನೇಹಿತರೆ ಏನಾಯ್ತು ಅಂದ್ರೆ ತಲೆ ಒಡೆದು ಒಡೆದು ಸತ್ತೋಗ್ಬಿಡ್ತದೆ. ಇದಕ್ಕೆ ಮನೆಯಲ್ಲೇ ಇಪ್ಪತ್ತೆಂಟು ಡಿಗ್ರಿ ಟೆಂಪ್ರೇಚರ್ ಇರಬೇಕು. ಅಂದಾಗ ಇದಕ್ಕೆ ಎಷ್ಟು ಕ್ವಾಲಿಟಿ ನಳ್ಳಿರಬೇಕು ಲೆಕ್ಕ ಹಾಕೊಳ್ಳಿ. ನಳ್ಳಿದ್ದಾಗ ಅದೇನು ಮಾಡ್ತಾರೆ, ಆರಾಮಾಗಿ ಫ್ರೀಯಾಗಿ ಅದ್ರ ಬಾಯಿಲಿಂದ ಜೆಲ್ ಬಂದಾಗ ಗೂಡನ್ನ ಎಕ್ಸ್ಪೆಂಡ್ ಮಾಡಿಕೊಂಡು ತಳದಿ ಹಾಕ್ಕೊಂಡು ದಪ್ಪ ಥರ ನೀಟಾಗಿ ಶಿಸ್ತಾಗಿ ಕಟ್ತದೆ. ಆದ್ರಿಂದನೇ ಈ ಮೆಥಡ್ನ ಉಪಯೋಗ ಬಿಸಿಲಲ್ಲೇ ಸತ್ತೋಗ್ಬಿಡ್ತದೆ. ಇದನ್ನೆಲ್ಲ ನೀವು ಮೆಥಡ್ನ ಉಪಯೋಗ ಮಾಡಿಕೊಂಡು ರೇಷ್ಮೆ ಹುಳನ ಜೋಪಾನ ಮಾಡ್ಕೊಂಡು ನೀವು ಕಾಪಾಡಿಕೊಂಡು ಮಾರ್ಕೆಟ್ ತಗೋದ್ರೆ ನಿಮ್ಮ ಮಾರ್ಕೆಟಲ್ಲಿ ಗೂಡುಗಳು ಒಳ್ಳೆ ಕ್ವಾಲಿಟಿ ಇದ್ದರೆ ಒಳ್ಳೆ ಬೆಲೆ ಬರ್ತದೆ. ಒಳ್ಳೆ ರೀಲರ್ಸ್ಗಳು ನೋಡ್ಬಿಟ್ಟು ನಿಮ್ಮ ಗೂಡಿಗೆ ಆದಷ್ಟು ಎಷ್ಟು ಬೆಲೆ ಬೇಕಾದ ಅಷ್ಟು ಆದಷ್ಟು ಬೆಲೆನ ಕೊಡ್ತಾರೆ. ಇದೆಲ್ಲ ಉಪಯೋಗ ಮಾಡ್ಕೋಬೇಕಂದ್ರೆ ನಾನು ನಮ್ಮ ರೈತರಿಗೆ ತಿಳಿಸ್ತೀನಿ ನನ್ನ ಸ್ನೇಹಿತರೆ.